Hi friends, welcome back to Kalavathi Kumar's kitchen. ಇವತ್ತೆಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾನು ಮೂರು ಥರ ಶ್ರೀರಾಮನಿಗೆ ಇಷ್ಟವಾದ ಮೂರು ಥರ ನೈವೇದ್ಯ ಮಾಡ್ತಾಯಿದ್ದೀನಿ. ಒಂದು ಕೋಸಂಬರಿ, ಒಂದು ಬೆಲ್ಲದ ಪಾನಕ ಮತ್ತು ಒಂದು ನೀರು ಮಜ್ಜಿಗೆ. ಮೊದಲು ಕೋಸಂಬರಿಗೆ ನಮ್ಗೆ ಏನೇನು ಬೇಕನ್ನೋಣ. ಒಂದು ದೊಡ್ಡ ಒಂದು ದೊಡ್ಡ ಸೌತೆಕಾಯಿ ಆಗೋದನ್ನು ವಾಶ್ ಸಿಪ್ಪೆ ತೆಗೆದು ವಾಶ್ ಮಾಡಿಕೊಂಡಿದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ ಕೋಸಂಬರಿಗೆ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಕಾಳು ಮೆಣಸು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಕಾಲು ಕಪ್ ಆಗಷ್ಟು ಅಂದರೆ ಸುಮಾರು ಒಂದು ಮೂರು ಸ್ಪೂನ್ ಆಗಷ್ಟು ಹೆಸರುಬೇಳೆನ ಒಂದು ಅವರ್ ನೆನೆಸಿ ವಾ ನೀರು ಸೋರಿಸಿಟ್ಟಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ, ಮತ್ತು ಕಾಯಿ ತುರಿ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ನಮಗೆ ಉಪ್ಪು ಬೇಕಾಗುತ್ತೆ. ಇದು ಕೋಸಂಬರಿಗೆ ಬೇಕಾಗಿರೋ ಸಾಮಗ್ರಿಗಳು. ಮತ್ತು ಪಾನಕಕ್ಕೆ ಬಂದು ಶ್ರೀರಾಮನಿಗೆ ತುಂಬ ಇಷ್ಟವಾದ ಬಂದು ಬೆಲ್ಲದ ಪಾನಕ. ಬೆಲ್ಲದ ಪಾನಕಕ್ಕೆ ಸುಮಾರು ನಾನು ಒಂದು ಅರ್ಧ ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಇದು ಒಂದು ಅರ್ಧ ಲೀಟ್ರ್ ಆಗಷ್ಟು ನೀರಿದೆ. ಇದಕ್ಕೆ ನಾವು ಸ್ಪೈಸಸ್ ಬಂದು ಶುಂಠಿ ಒಂದು ಕಾಲು ಇಂಚಾಗಷ್ಟು ಶುಂಠಿ, ಒಂದು ಶುಂಠಿ ತೊಗೊಂಡಿದ್ದೀನಿ. ಸ್ವಲ್ಪ ಸೋಂಪು ಕಾಲು ಟೀ ಸ್ಪೂನಿನ ಕಮ್ಮಿ ಇದೆ, ಒಂದು ಆರು ಏಳು ಕಾಳು ಮೆಣಸು, ಒಂದೆರಡು ಏಲಕ್ಕಿ. ಇಷ್ಟು ನಾವು ಜಜ್ಕೊಬೇಕಾಗುತ್ತೆ ತರಿ ತರಿಯಾಗಿ. ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ. ಇದು ನಮಗೆ ಬೆಲ್ಲದ ಪಾನಕಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನೀರು ಮಜ್ಜಿಗೆಗೆ ಬಂದು ಒಂದು ಕಪ್ ಆಗಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಒಂದು ಕಪ್ಪಿಗೆ ಮೂರು ಕಪ್ ಆಗಷ್ಟು ನಾನು ನೀರು ತೊಗೊತಾ ಇದ್ದೀನಿ. ಇನ್ನೂ ನೀರು ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕೊಬೋದು. ಸ್ವಲ್ಪ ಒಗ್ಗರಣೆ ಬೇಕಾಗುತ್ತೆ, ಮತ್ತು ಉಪ್ಪು ಮತ್ತು ನೀರಷ್ಟೇ. ಈಗ ಮೊದಲಿಗೆ ನಾವು ಪಾನಕನ, ಬೆಲ್ಲದ ಪಾನಕಕ್ಕೆ ಬೆಲ್ಲನ ಸ್ವಲ್ಪ ಚೆನ್ನಾಗಿ ಕರ್ಸ್ಕೊಳೋಣ. ಒಂದು ಬೌಲ್ ತೊಗೊಂಡು ನೋಡಿ ಫ್ರೆಂಡ್ಸ್, ಒಂದು ರೌಂಡ್ ಹಾಕ್ಕೊಂಡ್ರೆ ನಮಗೆ ಸಾಕು. ನೋಡಿ ಈ ಥರ ಇಷ್ಟು ತೆಳ್ಳಗಿದ್ರೆ ನಮಗೆ ಸಾಕು. ಇವಾಗ ಇದನ್ನು ಸ್ವಲ್ಪ ನಾವು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ನೀವು ಹಾಗೇನೋ ಬಳಸ್ಕೊಬೋದು, ಇಲ್ಲಾಂದರೆ ನೀವು ಫಿಲ್ಟ್ರ್ ಮಾಡ್ಕೊಬೋದು. ನಾನು ಮಸಾಲೆ ಮಜ್ಜಿಗೆ ಮಾಡ್ತಾಯಿಲ್ಲ, ನೀರು ಮಜ್ಜಿಗೆ ಮಾಡ್ತಾ ಇರೋದು. ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ ನೋಡಿ, ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾನು ಒಗ್ಗರಣೆ ಸೇರಿಸಿದ್ರೆ ನೀರು ಮಜ್ಜಿಗೆ, ರಾಮನಿಗೆ ಇಷ್ಟವಾದ ನೀರು ಮಜ್ಜಿಗೆ ರೆಡಿ ಆಗುತ್ತೆ. ನಾನು ಮೊದಲೇ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ನಾನು ಸಿಂಪಲಾಗಿ ಈಸಿಯಾಗಿ ಒಂದು ನೀರು ಮಜ್ಜಿಗೆ ರೆಡಿಯಾಗಿದೆ. ನೀವು ಬೇಕಂದ್ರೆ ಇದಕ್ಕೆ ಶುಂಠಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು. ದೇವರ ನೈವೇದ್ಯಕ್ಕೆಲ್ಲ ಇಷ್ಟೇ ನಾವು ಮಾಡಿಡೋದು. ಅದರಿಂದ ನಾನು ನಮ್ಮನೇಲಿ ಹೆಂಗೆ ಮಾಡ್ತೀನಿ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀರು ಮಜ್ಜಿಗೆ ರೆಡಿಯಾಗಿದೆ. ನೀರು ಮಜ್ಜಿಗೆಗೆ ನಾವು ಮೊಸರು ಒಂದು ಕಪ್ಪು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾನು ಸ್ವಲ್ಪ ಒಂದು ರೌಂಡ್ ಹಾಕ್ಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಗೇ ನೀವು ಸ್ಪಂಚುಲರಲ್ಲಿ ಮಾಡ್ಕೊಬೋದು. ಒಂದು ಮೂರು ಕಪ್ ಆಗಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಮಜ್ಜಿಗೆ ಅಲ್ವಾ.
ನೀವು ಸ್ವಲ್ಪ ಗಟ್ಟಿ ಬೇಕಂದ್ರೆ ನೀರು ಒಂದು ಸ್ವಲ್ಪ ನೀವು ಕಮ್ಮಿ ಹಾಕ್ಕೊಬೋದು, ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ ನಾನು. ಉಪ್ಪು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಇದನ್ನು ನಾವು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬೆಲ್ಲದ ಪಾನಕಕ್ಕೆ ಮೊದಲು ನಾವು ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಬೇಕಾಗುತ್ತೆ. ಒಂದು ಅರ್ಧ ಲೀಟ್ರ್ ಆಗಷ್ಟು ನಾನು ನೀರು ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಅರ್ಧ ಕಪ್ ಬೆಲ್ಲ ಆದರೆ ಸಾಕಾಗುತ್ತೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಸ್ವೀಟ್ ಬೇಕು ಅಂದರೆ. ಇದನ್ನ ಸ್ವಲ್ಪ ನಾವು ಕರಗಕ್ಕೆ ಬಿಟ್ಬಿಡೋಣ, ಇದು ಸ್ವಲ್ಪ ಕರಗಲಿ. ನೋಡಿ ಫ್ರೆಂಡ್ಸ್, ಕೋಸಂಬರಿಗೆ ರೆಡಿ ಮಾಡ್ಕೊಳ್ಳೋಣ. ಹೆಸರುಬೇಳೆ ಒಂದು ಮೂರು ಸ್ಪೂನ್ ಆಗಷ್ಟು ಹೆಸರುಬೇಳೆ ಇದೆ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕಾಳುಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಿಂಬೆ ರಸ. ನಿಮ್ಗೆ ಹುಳಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ದಾಳಿಂಬೆ ಇದ್ದರೆ ದಾಳಿಂಬೆ ಹಾಕ್ಬೋದು ನೀವು. ಇವಾಗ ಇದೆಲ್ಲ ಮಿಕ್ಸ್ ಆದಮೇಲೆ ಆದಷ್ಟು ಕೈ ನೀರಿನ ಅಂಶ ಇರಬಾರ್ದು, ಬೌಲು ಅಷ್ಟೇ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ನಾವು ಇವಾಗ ಇದಕ್ಕೆ ನಾವು ಕ್ಯಾರೆಟ್ ತುರಿಯಾಗಿ ಸೇರಿಸ್ತಾ ಇದ್ದೀನಿ ನಾನು. ನಿಮ್ಗೆ ಯಾವ್ದು ಜಾಸ್ತಿ ಇಷ್ಟನೋ ಅದು ನೀವು ಸೇರಿಸ್ಕೊಬೋದು ಆರಾಮಾಗಿ. ಮತ್ತು ಒಂದು ಸೌತೆಕಾಯಿ ದೊಡ್ಡ ಸೈಜ್ದು, ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಮತ್ತು ಉಪ್ಪು ಸೇರಿಸ್ತಾ ಇದ್ದೀನಿ. ನೀವು ಊಟಕ್ಕೆಲ್ಲ ಬಳಸಂಗಿದ್ರೆ ಆವಾಗ ತ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಉಪ್ಪು ನೀವು ರುಚಿಗೆ ತಕ್ಕಷ್ಟು ನೋಡಿ ಸೇರಿಸ್ಕೊಳ್ಳಿ. ಮತ್ತು ಸ್ವಲ್ಪ ಒಗ್ಗರಣೆ ನಾನು ಮಾಡಿದ್ದೀನಲ್ಲ, ಜೀರಿಗೆ ಸಾಸಿವೆ ಒಗ್ಗರಣೆ ಸೇರಿಸ್ಕೊತಾ ಇದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಸಿಂಪಲಾಗಿ ಈಸಿಯಾಗಿ ಒಂದು ಕೋಸಂಬರಿ ರೆಡಿಯಾಗಿದೆ. ನೀವು ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕೊಬೋದು, ದಾಳಿಂಬೆ ಹಾಕೊಬೋದು ನೀವು. ಸೌತೆಕಾಯಿ, ಕ್ಯಾರೆಟ್ ನಿಮ್ಗೆ ಯಾವ್ದು ಬೇಕಾದರೂ ನೀಟಾಗಿ ಹಾಕೊಬೋದು. ಸಿಂಪಲಾಗಿ ಈಸಿಯಾಗಿ ಒಂದು ಕೋಸಂಬರಿ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೋಸಂಬರಿ ರೆಡಿ. ನೋಡಿ ಫ್ರೆಂಡ್ಸ್, ಬೆಲ್ಲದ ಪಾನಕಕ್ಕೆ ಬೆಲ್ಲ ನೀಟಾಗಿ ನೋಡಿ ಕರಗಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ಅಷ್ಟರಲ್ಲಿ ನಾವು ಕಾಳುಮೆಣಸು, ಏಲಕ್ಕಿ, ಸೋಂಪು ಮತ್ತು ಶುಂಠಿನ ನಾವು ಕುಟ್ಕೊಬೇಕಾಗತ್ತೆ.
ಈ ಥರ ನೋಡಿ ಫ್ರೆಂಡ್ಸ್, ಇದು ಕುಟ್ಟಿದಾಗಿದೆ. ನೋಡಿ, ಇಷ್ಟು ಕುಟ್ಕೊಂಡ್ರೆ ನಮಗೆ ಸಾಕಾಗುತ್ತೆ ತರಿ ತರಿಯಾಗಿ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಬೆಲ್ಲದ ಪಾನಕ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಇನ್ನೂ ಸ್ವಲ್ಪ ನೀವು ನುಣ್ಣಗೆ ಕುಟ್ಟಿನೂ ಮಾಡ್ಬೋದು. ನಾನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಫಿಲ್ಟ್ರ್ ಮಾಡ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನಿಂಬೆ ರಸ, ಒಂದೆರಡು ಡ್ರಾಪ್ಸ್ ಆಗೋಷ್ಟು ನಿಂಬೆ ರಸ ಸೇರಿಸ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸಿಂಪಲಾಗಿ ಈಸಿಯಾಗಿ ಒಂದು ಬೆಲ್ಲದ ಪಾನಕ ರೆಡಿಯಾಗಿದೆ. ನೀವು ಒಂದು ಐದು ನಿಮಿಷ ಇದನ್ನು ನೆನಾಕ್ಬಿಟ್ಟು ನೀವು ಫಿಲ್ಟ್ರ್ ಮಾಡ್ಕೊಬೋದು. ನಾನು ತಕ್ಷಣ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕುಡಿಯೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಒಣ ಶುಂಠಿ ಪುಡಿ, ಕಾಳುಮೆಣಸು, ಸೋಂಪು ಮತ್ತು ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ನೋಡಿ. ಸಿಂಪಲಾಗಿ ಈಸಿಯಾಗಿರೋದೊಂದು ಬೆಲ್ಲದ ಪಾನಕ ನಮ್ಮನೇಲಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಶ್ರೀರಾಮನಿಗೆ ಇಷ್ಟವಾದ ಮೂರು ನೈವೇದ್ಯ ನಾನು ಮಾಡಿದ್ದೀನಿ. ಬೆಲ್ಲದ ಪಾನಕ ಮತ್ತು ಕೋಸಂಬರಿ ಮತ್ತು ನೀರು ಮಜ್ಜಿಗೆ. ನೋಡಿ, ಇಷ್ಟು ನೀರಿದ್ರೆ ಸಾಕು. ನಿಮ್ಗೆ ಇನ್ನೂ ಬೇಕು ನೀರಂತ ಹಾಕ್ಕೊಂಬೋದು. ನಾನು ಮಿಕ್ಸಿಗೆ ಹಾಕಿ ನಾನು ಬ್ಲೆಂಡ್ ಮಾಡಿರೋದ್ರಿಂದ ಸ್ವಲ್ಪ ನೊರೆ ಬಂದಿದೆ ಅಷ್ಟೇ. ಸಿಂಪಲಾಗಿ ಈಸಿಯಾಗಿ ಒಂದು ನೀರು ಮಜ್ಜಿಗೆ ಮೂರು ಥರ ದೇವ್ರಿಗೆ ಇಷ್ಟವಾದ ಮೂರು ಥರ ನೈವೇದ್ಯ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. Thank you friends.